Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಸಾನ್ವಿ ಅವ್ರು ಇವತ್ತು ಏನು ಹೇಳ್ಕೊಡತ್ತಾರಿ, ಇವತ್ತು ಸ್ಟಿಚಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋ ನೋಡ್ರಿ. ಇದು ಆಲ್ಮೋಸ್ಟ್ ಎಲ್ಲ ಬ್ಲೌಸ್ ಕಂಪ್ಲೀಟ್ ಆಗೈತ್ರಿ. ಪೈಪಿಂಗ್ ನೋಡ್ರಿ, ಅಲ್ಲಿ ಟ್ಯಾಗ್ ನೋಡ್ರಿ, ಕಸಿ ಎಷ್ಟು ಒಳಗೆ ನಾನು ಇನ್ಸರ್ಟ್ ಮಾಡೇನ್ರಿ. ಕರೆಕ್ಟಾಗಿ ನಾನು ಟ್ಯಾಗ್ ಹಚ್ಚೇನಿ, ಏನು ಪ್ರಾಬ್ಲಮ್ ಇಲ್ಲ. ಬ್ಲೌಸ್ ಒಳಗೆ ಫಿನಿಶಿಂಗ್ದಾಗ ಭಾಳ ಚಲೋ ಬಂದೈತಿ ಬ್ಲೌಸು ಫಿನಿಶಿಂಗ್. ನೋಡ್ರಿ, ಈಗ ಇದ್ರದ್ದು ಏನಂದ್ರೆ ಈಗ ಫಿಟ್ಟಿಂಗ್ ಹಿಡಿಯೋದು ಒಂದು ಉಳ್ದೈತ್ರಿ. ಫಿಟ್ಟಿಂಗ್ನ ನಾನು ನಿಮಗೆ ತೋರ್ಸಾಕಂತನ ಮೇನ್ ನಿಮ್ಗೆ ಈ ವಿಡಿಯೋ ಮೂಲಕ ನಿಮ್ಗೆ ತೋರ್ಸಾತೇನೆ ರೀ. ಏನಂದ್ರೆ ಈಗ ನಮ್ಮದು ಈ ಬ್ಲೌಸು ಸೀದಾ ಐತ್ರಿ. ಸೀದಾ ಪಾಟ್ ಮ್ಯಾಗ ಇಟ್ಬಿಟ್ಟು ನಾವು ತುದಿಗೆ ಒಂದು ಹಿಂಗೆ ಹೊಲಿಗೆ ಹಾಕ್ಬೇಕು ನೋಡ್ರಿ. ಇದು ಬ್ಲೌಸು ಫಿಟ್ಟಿಂಗ್ ಹಿಡಿಯೋವಾಗ ನಿಮ್ಗೆ ಹೇಳಾತಿದ್ರಿ, ಲಕ್ಷ್ಯ ಕೊಟ್ಟು ನೋಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಸೀದಾ ಪಾಟ್ ಮ್ಯಾಗಿಟ್ಟು ತುದಿಗೆ ಒಂದು ಹೊಲಿಗೆ ಹಾಕಿಂದ ಈಗ ನೋಡ್ರಿ ಉಲ್ಟಾ ಮಾಡಿದೆ. ಈ ಒಂದು ಬ್ಲೌಸು ಈಗ ಉಲ್ಟಾ ಆತ್ರಿ. ಉಲ್ಟಾ ಆಗಿಂದ ನೋಡ್ರಿ, ಅಲ್ಲಿ ಒಳಗೆ ಫಿನಿಶಿಂಗ್ ಹೆಂಗೆ ಬರ್ತೈತಿ ಅಂದ್ರೆ ಹಿಂಗೆ ಬರ್ತೈತಿ ನೋಡ್ರಿ. ಈಗ ಸೀದಾ ಮ್ಯಾಗಿಟ್ಟು ತುದಿಗೆ ಹೊಲಿಗೆ ಹಾಕಿಂದ ಹೊಳ್ಳಸ್ಕೊಂಬಿಡೋದ್ರಿ, ಉಲ್ಟಾ ಆಗ್ತೈತಿ. ಉಲ್ಟಾ ಆಗಿಂದ ತುದಿಗೆ ಅಲ್ಲೊಂದು ಹೊಲಿಗೆ ಹಾಕಿ ಹಂಗೆ ನಮ್ಮದು ಫಿಟ್ಟಿಂಗ್ ಹೆಂಗೆ ಇರ್ತೈತಿ ಹಂಗೆ ಒಂದು 3-4 ಹೊಲಿಗೆ ಹಾಕ್ಕೊಂತ ಹೋಗೋದ್ರಿ. ಅದು ಹೆಂಗೆ ಹಾಕೋದು ಏನು ಅಂತ ನಾನು ನಿಮ್ಗೆ ಈ ವಿಡಿಯೋದಾಗ ಕಂಟಿನ್ಯೂಯಸ್ ಆಗಿ ತೋರಿಸ್ತೇನೆ, ನೋಡ್ಕೊತ ಹೋಗ್ರಿ. ಈಗ ನೋಡ್ರಿ, ನಾನೀಗ ಸ್ಲೀವ್ಸ್ದು ಮತ್ತು ಫ್ರಂಟ್ ಬ್ಯಾಕು ಎಲ್ಲ ಅಟ್ಯಾಚ್ ಮಾಡ್ಕೊಂಬಿಟ್ಟು ಎಲ್ಲ ಬ್ಲೌಸ್ ಪೂರ್ತಿ ಹೊಲಿಯೋದು ಕಂಪ್ಲೀಟ್ ಮಾಡೇನ್ರಿ. ಫಿಟ್ಟಿಂಗ್ ಒಂದ ಉಳ್ದಿತ್ರಿ. ಈಗ ನಾನು ನಿಮ್ಗೆ ಹೇಳಿದ್ನಲ್ರಿ, ಸೀದಾ ಮ್ಯಾಗಿಟ್ಟು ಹೊಲಿಗೆ ಹಾಕಿ ಹೊಳ್ಳಿಸ್ಕೊಂಡೆ ರೀ. ಈಗ ಉಲ್ಟಾ ಪಾಟ್ ಮ್ಯಾಗ ನಾವು ಫಿಟ್ಟಿಂಗ್ ಹೊಲಿಗೆ ಹಾಕೋದಲ್ರಿ, ಫಿಟ್ಟಿಂಗ್ದ ಮಾಡೋದ್ರಿ. ಈಗ ನಾವು ಅದನ್ನು ಉಲ್ಟಾ ಮಾಡಿದ ಮ್ಯಾಗ ತುದಿಗೆ ಒಂದು ಹೊಲಿಗೆ ಹಾಕ್ಬೇಕು ನೋಡ್ರಿ, ತುದಿಗೆ ಒಂದು ಸ್ಟಿಚಿಂಗ್ ಹಾಕ್ಬೇಕು. ಈಗ ಹಿಂಗೆ ಹಾಕಿದ್ರೆ ಏನಾಗ್ತೈತ್ರಿ, ನಮ್ಗೆ ಪೂರ್ತಿ ಒಳಗೆ ಏನು ಬ್ಲೌಸ್ ಏನೈತಲ್ರಿ ಫಿನಿಶಿಂಗ ಚಲೋ ಬರ್ತೈತ್ರಿ. ಈ ಥರ ನೋಡ್ರಿ, ಈ ಕಡೆ ಒಂದು ಹೊಲಿಗೆ ಹಾಕಿದೆ ರೀ, ಇವಾಗ ಈ ಕಡೆನೂ ಹಾಕೋದ್ರಿ. ಸೀದಾ ಮ್ಯಾಗಿಟ್ಟು ಈ ಸೈಡನ್ನು ಸೀದಾ ಮ್ಯಾಗಿಟ್ಟು ತುದಿಗೆ ಒಂದು ಹೊಲಿಗೆ ಹಾಕಿದೆ ರೀ. ಇವಾಗ ಉಲ್ಟಾ ಮಾಡಿದೆ ನೋಡ್ರಿ, ಉಲ್ಟಾ ಮಾಡಿ ಈಗ ಒಂದು ಹೊಲಿಗೆ ಹಾಕತ್ತೇನೆ ನೋಡ್ರಿ. ಈ ಥರ ನಾವು ಪೂರ್ತಿಯಾಗಿ ಹೊಲಿಗೆ ಹಾಕೋದ್ರಿ. ಈ ಥರ ಹೊಲಿಗೆ ಹಾಕಿಂದ ನಾವೇನು ಮಾಡ್ಬೇಕ್ರಿ, ಇದನ್ನು ಹೆಂಗೆ ನಾವು ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡು ಫಿಟ್ಟಿಂಗ್ದು ಮೆಜರ್ಮೆಂಟ್ ತೊಗೊಂಡು ಹೆಂಗೆ ಮಾರ್ಕ್ ಮಾಡಿಕೊಂಡು ಫಿಟ್ಟಿಂಗ್ ಹಿಡಿಯೋದಂತ ಈ ಕಂಟಿನ್ಯೂಸ್ ಆಗಿ ವಿಡಿಯೋದಾಗ ತೋರಿಸ್ಕೊತ ಹೋಗ್ತೇನೆ ರೀ. ಸ್ಕಿಪ್ ಮಾಡ್ದೆ ನೋಡ್ರಿ. ಈ ಥರ ನಾವು ಹೊಲಿಗೆ ಹಾಕೊಂಡ್ಬಿಟ್ರೆ ನಮ್ಗೆ ಒಳಗಡೆ ಏನು ಫಿಟ್ಟಿಂಗ್ ಹಿಡಿಯೋ ಸೈಡ್ ಬ್ಲೌಸು ಪರ್ಫೆಕ್ಟಾಗಿ ಬರ್ತೈತ್ರಿ, ನೀಟಾಗಿ ಬರ್ತೈತಿ. ಯಾವ ಗುಂಜು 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 ಹೇಳ್ತೈತಲ್ರಿ, ಹಾಗೇನು ಹೇಳೋದಿಲ್ಲ. ಈಗ ಓರ್ಲಾಕ್ ಇದ್ದವ್ರು ಏನ್ರಿ ಓರ್ಲಾಕ್ ಹಾಕ್ಬಿಡ್ತಾರ್ರಿ. ಆಮೇಲೆ ಓರ್ಲಾಕ್ ಇಲ್ದವ್ರು ಏನು ಮಾಡಬೇಕು, ಅದಕ್ಕೆ ನಾನು ನಿಮ್ಗೆ ಈ ವಿಡಿಯೋ ಹಾಕಿದ್ದೀರಿ. ಓರ್ಲಾಕ್ ಇಲ್ದವರು ಹೆಂಗೆ ನೀವು ಪರ್ಫೆಕ್ಟ್ ಫಿನಿಶಿಂಗ್ ಫಿಟ್ಟಿಂಗ್ ಹಿಡಿಬೇಕು ಅನ್ನೋದನ್ನು ತೋರ್ಸಾಕನ ಈ ವಿಡಿಯೋ ಹಾಕೇನಿ ನೋಡ್ರಿ. ಈಗ ನೋಡ್ರಿ, ನಮ್ದೊಂದು ಮೆಜರ್ಮೆಂಟ್ ಬ್ಲೌಸ್ ರೀ, ಅಳತಿ ಬ್ಲೌಸ್ ಏನು ಕೊಟ್ಟಾರಲ್ರಿ ಅದ್ರದ್ದು ನಾವು ಮೆಜರ್ ಮಾಡ್ಕೋಬೇಕು ನೋಡ್ರಿ. ಈಗ ನಾವು ಅದನ್ನು ಈ ಥರ ಸ್ಲೀವ್ಸ್ ನೋಡ್ರಿ, ಸ್ಲೀವ್ಸ್ದು ಫಿಟ್ಟಿಂಗ್ ಎಷ್ಟೈತಿ, round fitting, sleeves round fitting ಐತಿ ಎಷ್ಟೈತಿ ಅಂಥೇಳಿ ಈ ಥರ ಇಟ್ಕೊಂಡ್ಬಿಟ್ಟು ನೋಡೋದ್ರಿ. ಈ ಥರ ಇಟ್ಕೊಂಡು ಅದು ಎಲ್ಲಿಗೆ ಫಿಟ್ಟಿಂಗಿಗೆ ಐತಿ ಮೊದಲೊಂದು ಮಾರ್ಕ್ ಮಾಡ್ಕೊಳ್ಳೋದು ನೋಡ್ರಿ. ಈ ಟೈಪ್ ಒಂದು ಮಾರ್ಕ್ ಮಾಡಿಕೊಂಡು ಕರೆಕ್ಟ್ ನೋಡ್ಬೇಕ್ರಿ. ಒಂದು ಬಿಟ್ಟು ಇನ್ನೊಂದು ಸ್ಲೀವ್ಸು ನೋಡ್ಬೇಕ್ರಿ, ಆ ಸ್ಲೀವ್ಸ್ದಾಗೂ ಕರೆಕ್ಟ್ ಫಿಟ್ಟಿಂಗ್ ಐತೆನ ಅಂತೇಳಿ ಕರೆಕ್ಟ್ ಇನ್ನೊಮ್ಮೆ ಇಟ್ಕೊಂಡು ನೋಡ್ಬೇಕು ನೋಡ್ರಿ. ಈ ಟೈಪ್ ನೋಡ್ರಿ, ಈ ಥರ ನೋಡಿ ಫಿಟ್ಟಿಂಗ್ದು ಮಾರ್ಕ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಇದೊಂದು ಸ್ಲೀವ್ಸು ಎಲ್ಬೋ ಸ್ಲೀವ್ಸ್ ಐತ್ರಿ. ಎಲ್ಬೋ ಸ್ಲೀವ್ಸ್ ಇರೋದಕ್ಕೆ ಮತ್ತೆ ನಡು ಒಂದು ನಡುವು ಇಟ್ಕೊಂಡು ಎಲ್ಬೋ ಸ್ಲೀವ್ಸು ಮತ್ತು ಆರ್ಮ್ ರೌಂಡ್ ನಡುವು ಒಂದು ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕ್ರಿ. ಅಂದ್ರೆ ಕರೆಕ್ಟ್ ಬರ್ಬೇಕಲ್ರಿ, ನಮ್ಮ ತೋಳಿಗೆ ಕರೆಕ್ಟ್ ಕುಂದ್ರಬೇಕದ. ಮತ್ತು ಅಲ್ಲಿ ಸಣ್ಣ ಆಗ್ಬಿಡ್ತಂದ್ರೆ ಕರೆಕ್ಟ್ ಆಗೋದೇ ಇಲ್ಲ, ಸ್ಲೀವ್ಸು ಟೈಟ್ ಆಗ್ತೈತ್ರಿ. ಅದಾದಮೇಲೆ ಆರ್ಮ್ ರೌಂಡ್ ಏನು ಅಟ್ಯಾಚ್ ಮಾಡೇವಲ್ರಿ ಸ್ಲೀವ್ಸು, ಅಲ್ಲಿ ಒಂದು ಕರೆಕ್ಟಾಗಿ ಇಟ್ಕೊಂಡು ಮಾರ್ಕ್ ಹಾಕೋಬೇಕು. ಈಗ ನೋಡಿರಿ, ಇದೊಂದು ಸ್ಲೀವ್ಸ್ದು ಪರ್ಫೆಕ್ಟ್ ಫಿಟ್ಟಿಂಗದ್ದು ಮಾರ್ಕ್ ಹಾಕ್ಕೊಂಡಿವ್ರಿ. ಈಗ ಏನು ಮಾಡ್ಬೇಕ್ರಿ, chest side perfect fitting mark ಹಾಕೋಬೇಕ್ರಿ. ನಮ್ಮದು ಮೆಜರ್ಮೆಂಟ್ ಬ್ಲೌಸ್ ಏನೈತಲ್ರಿ, ಆ ಒಂದು ಅಳತಿ ಬ್ಲೌಸು ಉಲ್ಟಾನ ಮಾಡ್ಬೇಕ್ರಿ. ಈಗ ಹೆಂಗಿದ್ರು ಉಲ್ಟಾ ಮ್ಯಾಗ ಇಟ್ಕೊಂಡು ನಾವು ಮಾರ್ಕ್ ಮಾಡಿಕೊಂಡು ಫಿಟ್ಟಿಂಗ್ ಮಾಡತ್ತೇವಲ್ರಿ, ಮೆಜರ್ಮೆಂಟ್ ಬ್ಲೌಸು ಉಲ್ಟಾ ಇಟ್ಕೋಬೇಕ್ರಿ. ಎಲ್ಲಿ ಹೊಲಿಗೆ ನಮ್ದು ಫಿಟ್ಟಿಂಗ್ ಹೊಲಿಗೆ ಐತಿ ಅಲ್ಲಿ ನೋಡ್ಕೊಂಬಿಟ್ಟು ಈ ಥರ ಚೆಸ್ಟಿಂದು ಮಾರ್ಕ್ ಹಾಕೋಬೇಕ್ರಿ. ಅದಾದಮೇಲೆ ಮಿಡಲ್ ರೀ, ನಮ್ದು ಚೆಸ್ಟಿಂದ ಏನು ಮಿಡಲ್ ಪಾರ್ಟ್ ಇರ್ತೈತಲ್ರಿ, ನಾವು ಟಕ್ಸ್ ಹಿಡ್ದಿರ್ತೀವಿ ಮಿಡಲ್ ಟಕ್ಸು, ಅಲ್ಲಿಂದ ನಮ್ದು ಚೆಸ್ಟ್ ಈ ಫಿಟ್ಟಿಂಗ್ ಎಷ್ಟೈತಿ ಅಲ್ಲಿನೂ ಒಂದು ಮಾರ್ಕ್ ಹಾಕೋಬೇಕ್ರಿ. ಈ ಟೈಪ್ ಆಗಿಂದ ಮತ್ತು ನಾವು ವೆಸ್ಟ್ ಕಡೆ ನೋಡ್ಬೇಕ್ರಿ. ವೆಸ್ಟ್ ಕಡೆ ಕೆಳಗಡೆ ಏನು ಫಿಟ್ಟಿಂಗು ಇದು ಪರ್ಫೆಕ್ಟಾಗಿ ಬರಬೇಕು ಫಿಟ್ಟಿಂಗು. ಇದನ್ನು ಇದ್ರದ್ದು ನಾವು ಎಷ್ಟೈತಿ ಇಲ್ಲಿ ವೆಸ್ಟ್ ಕಡೆ ಅಂಥೇಳಿ ಮಾರ್ಕ್ ಮಾಡ್ಕೊಳ್ಳೋದು. ಈ ಥರ ಟಿಕ್ ಹಾಕ್ಕೊಂಡಿಂದ ನೋಡ್ರಿ ಈ ಥರ ಆಯಿತು. ಈ ಥರ ಆಗಿಂದ ಇದ್ರ ಮೇಲೆ ನಾವು ಒಂದು ಹೊಲಿಗೆ ಹಾಕೋಬೇಕ್ರಿ. ಚಂದಗೆ ಒಂದು ಹೊಲಿಗೆ ಹಾಕ್ಕೊಂಡ್ಬಿಟ್ಟು ಅಂದ್ರೆ ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ಇದು ಪರ್ಫೆಕ್ಟ್ ಫಿಟ್ಟಿಂಗದ್ದು ಹೊಲಿಗೆ ಬರ್ತೈತೆ ನೋಡ್ರಿ. ಇದಾದಮೇಲೆ ಅದ್ರ ಬಾಜು ಒಂದು 3-4 ಹೊಲಿಗೆನ ನಾವು ಕಂಟಿನ್ಯೂಯಸ್ ಆಗಿ ಹಾಕ್ಬೇಕ್ರಿ. ಅದು ಎಕ್ಸ್ಟ್ರಾ 4-5 ಹೊಲಿಗೆ ರೀ. ಯಾಕಂದ್ರೆ ಇದು ಒಂದೇ ಹೊಲಿಗೆ ಮ್ಯಾಗ ಬಿಡಬಾರ್ದ್ರಿ, ಹೆಚ್ಚು ಕಮ್ಮಿ ಮುಂದೆ ದಪ್ಪ ಗಿಪ್ಪ ಆದ್ರಂದ್ರೆ ಅವರು ಸ್ವಲ್ಪ ಹೊಲಿಗೆ ಉಚ್ಕೋಬೇಕು ಮಾಡ್ಬೇಕಂದ್ರೆ ಒಂದು 3-4 ಹೊಲಿಗೆ ಇರ್ಬೇಕಾಕೈತ್ರಿ. ಅದು ಸ್ವಲ್ಪ ಕಾಲು ಕಾಲು ಇಂಚ್ ಬಿಟ್ಟು ಬಿಟ್ಟು ಬಿಟ್ಬಿಟ್ಟು ಹೊಲಿಗೆ ಹಾಕ್ಬೇಕ್ರಿ. ಭಾಳ ಭಾಳ ಡಿಫ್ರೆನ್ಸ್ ಬಿಡಬಾರ್ದ್ರಿ. ಅರ್ಧ ಅರ್ಧ ಇಂಚು ಮುಕ್ಕಾಲು ಮುಕ್ಕಾಲು ಇಂಚ್ ಬಿಡಬಾರ್ದ್ರಿ, ಚಲೋ ಫಿನಿಶಿಂಗ್ ಬರೋದಿಲ್ರಿ. ನೋಡಿರಿ ಸ್ವಲ್ಪ ಕಾಲು ಕಾಲು ಇಂಚು ಏನಾದ್ರೂ ಒಂದು ಸ್ವಲ್ಪ ಅವ್ರಿಗೆ ಹಾಕೊಂಡಾಗ ಬ್ಲೌಸ್ ಟೈಟ್ ಆದ್ರೆ ಒಂದು ಕಾಲು ಇಂಚ್ ಅಷ್ಟೇ ಊಸ್ತಾರ್ರಿ, ಮತ್ತು ಹುಟ್ಕೋತಾರ್ರಿ ಬ್ಲೌಸು. ಈ ಥರ ಆಗ್ತೈತ್ರಿ. ಒಂದು 4-5 ಹೊಲಿಗೆ ಹಾಕ್ಬೇಕಾಕೈತ್ರಿ ನಾವು ಪರ್ಫೆಕ್ಟ್ ಫಿಟ್ಟಿಂಗ್ ಕಡೆ ಒಂದು ಸ್ಟಿಚ್ ಹಾಕಿಂದ ಆಮೇಲೆ ಒಂದು 4-5 ಹೊಲಿಗೆ ಹಾಕ್ಬೇಕ್ರಿ. ಹಂಗೆ ನೋಡ್ರಿ, ಭಾಳ ಜನಕ್ಕೆ ಭಾಳ ಆಸೆ ಇರ್ತೈತಿ, ನಾವು ನಮ್ದು ಆದಂಥ ಬ್ಲೌಸ್ನ ನಾವು ಕಲ್ತ್ಕೊಂಡು ಉಟ್ಕೋಬೇಕು, ಬೇರೆಯವ್ರ ಥರನೇ ನಾವು ಬೇರೆಯವ್ರು ಹೆಂಗೆ ಟೇಲ್ರಿಂಗಲ್ಲಿ ಸಕ್ಸಸ್ಫುಲ್ ಆಗ್ಯಾರ ನಾವು ಹಂಗೆ ಆಗ್ಬೇಕಂತ ಭಾಳ ಆಸೆ ಇರ್ತೈತ್ರಿ. ಅವ್ರಿಗೋಸ್ಕರ ನಾನು ನೆಕ್ಸ್ಟ್ ವಿಡಿಯೋ ತೊಗೊಂಬಂದೇನಿ ರೀ. ಏನಂದ್ರೆ ನಾನು ಒಂದು 5 ಟಿಪ್ಸ್ಗಳನ್ನು ಹೇಳ್ತೇನೆ ರೀ. ಆ 5 ಟಿಪ್ಸ್ ನೀವು ಫಾಲೋ ಮಾಡಿಬಿಟ್ರೆ ಅಂದ್ರೆ ನೀವು ಒಂದು ಪರ್ಫೆಕ್ಟ್ ಟೇಲರ್ ಆಗ್ತೀರಿ. ಕಲಿಬೇಕನ್ನೋರು ಟೇಲ್ರಿಂಗ್ ಅವರು ಆ ವಿಡಿಯೋನ ನೋಡಿರಿ, ಕಲ್ತಿದ್ದವರು ಮುಂದೆ ನೋಡಿರಿ, ಆ ವಿಡಿಯೋನ ನೋಡಿರಿ, ಮುಂದೆ ಪರ್ಫೆಕ್ಟ್ ಟೇಲರ್ ಆಗೋದು ಹೆಂಗೆ, ಫಿನಿಶಿಂಗ್ ಹೆಂಗೆ ಪರ್ಫೆಕ್ಟ್ ಬರ್ಬೇಕು ಅನ್ನೋದನ್ನು 5 ಟಿಪ್ಸ್ ತೊಗೊಂಬಂದೀನಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋ ಅದನ್ನು ಹಾಕ್ತೀನಿ. ಹಂಗೆ ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಕಮೆಂಟು ಶೇರು ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನೋಡಾತ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಯಾಕಂದ್ರೆ ನಂದಂಥ ವಿಡಿಯೋಸು ಬರೀ ಯೂಸ್ಫುಲ್ ವಿಡಿಯೋಸೇ ಇರ್ತಾವೆ, ಯಾವ ಯೂಸ್ಫುಲ್ ಇಲ್ಲದ ವಿಡಿಯೋಸ್ ಅಲ್ವೇ ಅಲ್ರಿ, ಎಲ್ಲ ಯೂಸ್ಫುಲ್ ವಿಡಿಯೋಸೇ ಇರ್ತಾವೆ. ಈಗ ನೋಡ್ರಿ, ಇದು ಒಂದು ಫಿಟ್ಟಿಂಗ್ ಏನು ಹಿಡ್ದೇನಲ್ರಿ, ಇದೇ ಥರ ಇನ್ನೊಂದು ಸೈಡು ಅದೇ ಥರ ಫಿಟ್ಟಿಂಗ್ ಹಿಡಿಬೇಕ್ರಿ. ಈಗ ನೋಡ್ರಿ, ಇದೆಲ್ಲ ಫಿಟ್ಟಿಂಗ್ ಹಿಡಿದ್ಮ್ಯಾಗ ನಾವೇನು ಮಾಡ್ಬೇಕ್ರಿ, arm hole arm round correct ಐತೆ ನೋಡ್ಕೋಬೇಕ್ರಿ. ಒಳಗೆ ನೋಡ್ರಿ ಫಿನಿಶಿಂಗ್ ಹೆಂಗೆ ಬಂದೈತ್ರಿ, 4-5 ಹೊಲಿಗೆ ಕರೆಕ್ಟಾಗಿ ಹಾಕೇನು ನೋಡ್ರಿ, ಫಿಟ್ಟಿಂಗ್ ಪರ್ಫೆಕ್ಟ್ ಬಂದೈತ್ರಿ. ಇದೇ ಥರ ಫಿಟ್ಟಿಂಗ್ ಹಿಡಿಯೋದು ನೀವು ಕಲೀರಿ, ಓರ್ಲಾಕ್ ಇಲ್ದನ ಪರ್ಫೆಕ್ಟ್ ಫಿಟ್ಟಿಂಗ್ ಬರ್ತೈತ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.